Hi friends, good morning. ಇದು ಬೆಂಡೆಕಾಯಿ ಪಲ್ಯ. ಬೆಂಡೆಕಾಯಿ ಪಲ್ಯಕ್ಕೆ ಟೊಮೊಟೊ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆ ಇದು ಚಪಾತಿಗೂ ಹಿಟ್ಟು ನಾದ್ಕೊಂಡಿದ್ದೆ. ಎಲ್ಲ ಒಗ್ಗರಣೆ ಹಾಕಿದ ಮೇಲೆ ಸಾಫ್ಟ್ ಆದಮೇಲೆ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ಒಗ್ಗರಣೆ ಹಾಕಿ ಅದನ್ನು ಸ್ವಲ್ಪ ಸಾಫ್ಟ್ ಆದಮೇಲೆ ಏನು ಸಾಂಬಾರು ಪೌಡ್ರು, ಕೊತ್ತಂಬರಿ ಪುಡಿ, ಸಾಂಬಾರು ಪುಡಿ ಹಾಕಿದ್ದೆ. ಅದೊಂದು ಸ್ವಲ್ಪ ಸಾಫ್ಟ್ ಆದಮೇಲೆ ಇದನ್ನು ಹಾಕಿ, ನಾನು ಸಾಂಬಾರು ಪೌಡ್ರೆಲ್ಲ ಒಂದು ಸ್ವಲ್ಪ ಎಣ್ಣೆ ಜೊತೆಗೆ ಮಿಕ್ಸ್ ಆದಮೇಲೆ ನೀರು ಹಾಕಿ ಒಂದು ಸ್ವಲ್ಪ ಕುದಿ ಬಂದಮೇಲೆ ಏನು ಬೆಂಡೆಕಾಯಿನ ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನು ಅದ್ರಲ್ಲಿ ಹಾಕಿ ಸ್ವಲ್ಪ ಬೆಂಡೆಕಾಯಿ ಎಲ್ಲ ಮಾಗಿಸ್ಕೊಂಡೆ ಮುಚ್ಕೊಂಡು. ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಚಟ್ನಿ ಕೂಡ ಮಾಡಿದ್ದೆ, ಶೇಂಗಾ ಚಟ್ನಿ ಮೊಸರಿನ ಜೊತೆ ತುಂಬ ಟೇಸ್ಟಿಯಾಗಿತ್ತು. ಒಂದು ಸಲ ಟ್ರೈ ಮಾಡಿ. ನಾನು ಹಾಗೆ ಯುಗಾದಿ ಹಬ್ಬಕ್ಕೆ ಮನೆ ಕೂಡ ಕ್ಲೀನ್ ಮಾಡ್ತಿದ್ದೆ, ಅದು ಒಂದು ಕ್ಲಿಪ್ಪಿಂಗ್ ನಿಮಗೆ ತೋರಿಸಿದ್ದೀನಿ. ಫುಲ್ಲು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಎಲ್ಲನೂ, ನಾನು ಯಾವ ಥರ ಕ್ಲೀನ್ ಮಾಡ್ಕೊಂಡು ಯಾವ ಥರ ಕಾಣ್ತಿದೆ ಏನು ಅಂತ ಎಲ್ಲ. ಹಾಗೆ ನಿಮ್ಗೊಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಎಲ್ಲ ಫುಲ್ ಎಲ್ಲ ಇದಾಗಿತ್ತು, ಮೆಸ್ಸಿ ಮೆಸ್ಸಿ ಆಗಿತ್ತೆಲ್ಲ. ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ ನನ್ನ ವೀಡಿಯೋಸ್ನಲ್ಲಿ. ನೀವು ಒಂದು ಸಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿದಾಗ ವೀಡಿಯೋಸ್ ಹಾಕ್ತೀನಿ. ನಾವು ಎಲ್ಲ ತೊಳೆದಿದ್ವಲ್ಲ ಅದೆಲ್ಲ ಹಾಗೆ ಬಿಸಿಲಲ್ಲಿ ಹಾಕಿದ್ವಿ ಸ್ವಲ್ಪ ಆರಲಿ ಅಂತ. ಆಮೇಲೆ ಬಟ್ಟೆಗಳೆಲ್ಲ ಒರೆಸ್ಕೊಂಡು ಒಳಗೆ ವೀಡಿಯೋಸು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಹಾಗೆ ಅಲಸಂದೆ ಕಾಳಿನ ಪಲ್ಯ ಕೂಡ ಮಾಡಿದ್ವಿ, ಮೊಳಕೆ ಕಟ್ಟಿದ್ದು, ಆಲೂಗೆಡ್ಡೆ, ಕ್ಯಾರೆಟು, ಬೀಟ್ರೂಟು, ಬೀನ್ಸು, ಆಮೇಲೆ ಸಾಂಬಾರು ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಕೊತ್ತಂಬರಿ ಕೊಡಪ್ಪ, ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿತ್ತು, ಸಾಫ್ಟಾಗಿತ್ತು. ಆಲ್ರೆಡಿ ಮಿಕ್ಸ್ ಮಾಡಿಟ್ಟಿದ್ದೆ. ಫಸ್ಟ್ ಹಸಿ ಶುಂಠಿ ಹಾಕ್ಕೊಬೇಕು ಎಣ್ಣೆ ಕಾದ್ಮೇಲೆ, ಆಮೇಲೆ ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಮತ್ತು ಈರುಳ್ಳಿ ಸಾಫ್ಟ್ ಆದಮೇಲೆ ಏನು ಸಾಂಬಾರು ಪೌಡ್ರ್ ಇಟ್ಕೊಂಡಿದ್ದೆಲ್ಲ ಅದನ್ನು ಹಾಕಿದ್ದೆ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಆಮೇಲೆ ನಾನು ಆಲೂಗಡ್ಡೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಂಡು ಒಂದು 3 ವಿಷಲ್ ಹಾಕ್ಸ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಸಬ್ಬಕ್ಕಿ ಪಾಯಸ ಕೂಡ ಮಾಡಿದ್ದೆ. ಶಾವಿಗೆನೂ ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದೆ. ಆಮೇಲೆ ಏಲಕ್ಕಿ ಲವಂಗನೂ ಹಾಕ್ಕೊಂಡಿದ್ದೆ. ಚಟ್ನಿ ಇದನ್ನು ಜಾರಲ್ಲಿ ಮಾಡ್ತಿರೋದು. ಎಲ್ಲ ಹುರ್ಕೊಂಡ್ಮೇಲೆ ಎಲ್ಲ ಹಾಕಿ ಕುದಿ ಬಂದಮೇಲೆ ಶಾವಿಗೆ ಮತ್ತು ಸಬ್ಬಕ್ಕಿ ಹಾಕಿ ಬಾದಾಮ್ ಪೌಡ್ರು ಮತ್ತು ಶುಂಠಿ ಪೌಡ್ರು ಹಾಕಿದ್ದೆ. ಲಾಸ್ಟಲ್ಲಿ ಹಾಲು ಹಾಕಿ ಕುದಿಸ್ಕೊಂಡ್ರೆ ಸಬ್ಬಕ್ಕಿ ಪಾಯಸ ರೆಡಿಯಾಗುತ್ತೆ. ಚಪಾತಿ ಕೂಡ ಮಾಡ್ಕೊಂಡಿದ್ದೆ. ಚಪಾತಿನೂ ತುಂಬ ಟೇಸ್ಟಿಯಾಗಿತ್ತು, ಪಲ್ಯನೂ ಮತ್ತು ಪಾಯಸ ಕೂಡ. ನೀವು ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ, ತುಂಬ ಟೇಸ್ಟಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನನ್ನ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಾವು ಹಾಗೆ ನನ್ನ ಮಗಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಿತ್ತು.
ಯಾಕೋ ಬರ್ನು ಬರ್ನಾರಂಗಿದೆ.
ಶಾಪಿಂಗ್ ಮಾಡ್ಕೊಂಡು ಹೋಗೋಕ್ಕೆ ನಾವು ಏನೇನು ತೊಗೊಂಡೋಗಿ ಹಾಗೆ ಶಾಪಿಂಗ್ ಮಾಡಿಕೊಂಡು ನಾವು ಮನೆಗೆ ಬಂದ್ವಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. See you in the next vlog. Bye.